ಏನಂಬುತ್ತೋ ಏನೋ ಕಣಮ್ಮ ನಮ್ಮ ಅತ್ತೆ. ಅಯ್ಯೋ, ಇವಾಗ ಬಂದಿದ್ದಾಳೆ ಅಂತ ಹೇಳಿ ಏನಂಬುತ್ತೋ ಏನೋ. ಏನಿನ್ ಧೈರ್ಯವಾಗಿರು, ನಾನೆಲ್ಲ ಹೇಳ್ತೀನಿ. ರಂಗಯ್ಯ ಹಂಗೆ ಹಿಂಗೆ ಅಂತೇಳಿ ನಾನೆಲ್ಲ ಹೇಳ್ತೀನಿ. ನೀನು ಧೈರ್ಯವಾಗಿರು ನೀನು. ನೀನೇನು ಹೆದರ್ಕೋಬೇಡ ಮಣಿ. ಹ್ಞೂ, ಧೈರ್ಯನೇ ಧೈರ್ಯ. ನೀನು ಯಾಕೆ ಹೆದರ್ಕೊಂತಿ? ನೀನೇನು ಯಾರ ಮನೆಗೂ ಹೋಗಿಲ್ಲ, ತವ್ರ ಮನೆಗೆ ಹೋಗಿರೋದು. ಹ್ಞೂ, ತವ್ರ ಮನೆಗೆ ಬಂದಿದ್ಯಾ, ಇವಾಗ ನಾನು ಕರ್ಕೊಂಡು ಹೋಗಿದ್ದೆ, ಇವಾಗ ಕರ್ಕೊಂಡು ಬರ್ತಾ ಇದ್ದೀನಿ ಅಷ್ಟೇನೆ. ಹ್ಞೂ, ಎಕ್ಸ್ಟ್ರಾ ಮಾತೇ ಬೇಡ, ಸುಮ್ಮನಿರು. ಹ್ಞೂ, ನಮ್ಮ ಅತ್ತೆ ಒಳಗಲ್ಲ, ಒಂದಿಟ್ಟು ಬಾಯಿ ಜಾಸ್ತಿ. ಹ್ಞೂ, ಹಂಗ ಕರಿ ನೀನೇನೆ, ಒಳಗೆ ಹೋಗೋದು ಬೇಡ, ಇಲ್ಲಿಗೆ ಕರಿ ಫಸ್ಟು. ಹ್ಞೂ, ಅಲ್ಲಿ ಹೆಂಗಸ್ರು ಮಣ ಮಣ ನೋಡ್ತಾ ಇದ್ದಾರೆ. ಅಯ್ಯೋ, ಇಷ್ಟು ದಿವಸ ಹೋಗಿದ್ಲು, ತವ್ರ ಮನೆಗೆ ಹೋಗಿದ್ಲು, ಈಗ ಆಲೆ ಗಂಡನ ಮನೆಗೆ ಬಂದ್ಲು ಅಂತ ಮಣ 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 ನೋಡ್ತಾ ಇದ್ದಾರೆ ಎಲ್ಲ ನಿಂತ್ಕೊಂಡು. ಹ್ಞೂ, ಅದಕ್ಕೆ ಕೇಳು. ಸುಮ್ಕಿರಮ್ಮ, ನಾನೆಲ್ಲ ಕೇಳ್ತೀನಿ. ಒಳ್ಳೆ ಅನುತನದಿಂದ ಮಾತಾಡಬೇಕು, ನಾನೆಲ್ಲ ಮಾತಾಡ್ತೀನಿ, ಸುಮ್ಮನಿರು. ಏಕಾ ಏಕಾ ರಂಗಕ್ಕಯ್ಯ, ಏಕಾ ಏಕಾ. ಅಲೇಲೇಲೇಲೇಲೇಲೇಲೇ. ಏನಿವತ್ತು ನಮ್ಮ ಜಯಕ್ಕಯ್ಯನ ಬಾಯಾಗ ತುಪ್ಪನೇ ತೊಟ್ಟಿಕ್ತೈತೆ. ರಾಮ ರಾಮ ರಾಮ, ಈಸ್ತಿನ ಬಿಲ್ಡಪ್ ಕೊಡ್ತಾ ಇದ್ಲು, ಇವಾಗ ನೋಡು ಮಗಳನ್ನ ಕರ್ಕೊಂಬಂದೈನಿ ಗಂಡನ ಮನೆಗೆ ಬಿಟ್ಟೋಗಕ್ಕೆ ಅಂತ ತುಪ್ಪ ಸೋರಿಸ್ತಾ ಇದ್ದಾಳೆ. ಸೋರ್ ಕೆಳಕ್ಕೆ ಬಿತ್ತು ಏನು, ಒಂದಿಷ್ಟು ಹಿಡ್ಕೋಬೇಕಾಗಿತ್ತು. ಎಂತ ಸೇನಕ್ಕೆ ಅಕ್ಕ ರಂಗಕ್ಕಯ್ಯ ಅಂತಾಳೆ. ತೊಟ್ಟಿತ್ತೋ ಏನೋ ತುಪ್ಪ, GRB ತುಪ್ಪ. ನನಗಂತೂ ಅಲ್ಲಿ ಇರೋಕ್ಕಾಗಲ್ಲ. ಅದಕ್ಕೆ ಅಂತ ಹೆಂಗೆ ಮಾತಾಡುತ್ತೆ ಹಂಗೇನೆ. ಅವ್ರ ಅಮ್ಮನ ಮಾತು ಕೇಳಿ ಎಲ್ಲ ಇವಾಗ ನಾವು ಬಂದಿರೋದು ನೋಡಿರೆ ಅಮ್ಮ ಕಾರ್ ತಂದಿದ್ದಾನೆ, ಅದಕ್ಕೆ ಬಂದಿದ್ದಾರೆ ಅನ್ಕೊಂತಾರೆ. ನಮ್ಗೆ ಅಲ್ಲಿ ಇರೋಕ್ಕಾಗ್ದಿಲ್ಲದಕ್ಕೆ ಬಂದಿರೋದು ಯಮ್ಮ ನಾನು. ಸುಮ್ಕಿರಮ್ಮಣಿ, ಹ್ಞೂ, ನಾನೆಲ್ಲ ಮಾತಾಡ್ತೀನಿ, ಸುಮ್ಮನಿರಮ್ಮ, ಸುಮ್ಮನಿರು. ಏನು ಮಾಡೋಣ, ಅವನು ತಂದಿಂದ ಇರಬೇಕು, ಏನು ಮಾಡೋಕ್ಕಾಗಲ್ಲ. ಏಕಾ ಐತೇನೆ ಏಕಾ ರಂಗಕ್ಕಯ್ಯ? ಅಂಗ್ಳ ಬಿಟ್ಟು ಹಸಿಕ್ ನಿಂತ್ಕೊಂಡು ಮಾತಾಡು. ನಡಿ ಹಸಿಕ್, ನಮ್ಮ ಅಂಗ್ಳ ತುಳಿಬೇಡ ನೀನು. ಅಯ್ಯೋ ಬಾರೆ ಯಾಕ, ನಮಗೂ ನಿಮಗೂ ಎಲ್ಲಿ ಕೊನೆ? ಹಾ, ಯಾಕೆ ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ಬಾ. ಹ್ಞೂ, ಏನು ಇಲ್ಲಡು ಇರ್ತವೆ ಸಮಸ್ಯೆಗಳು, ಏನು ಮಾಡೋಕ್ಕಾಗಲ್ಲ. ನನ್ನ ಮಗಳು ಯಮ್ಮ ಹೋಗ್ತೀನಿ ಕಣಮ್ಮ ಅಂತಿದ್ಲು, ಅದಕ್ಕೆ ಕರ್ಕೊಂಬಂದೆ. ಈ ಮೇಲಿಂದ ಇಲ್ಲೇ ಇರ್ತಾಳೆ. ಇಲ್ಲ ಕಣೆ, ಕರ್ಕೊಂಡೋಗಿ ನಿನ್ನ ಮಗಳನ್ನ. ಅವತ್ತು ನನ್ನ ಹೊಟ್ಟಿಡ್ದೈತಿ ಅಂದ್ರೆ ಇವತ್ತು ನಮ್ಮ ಮನೆ ಹಿಡಿಯಲ್ವಿ? ಆ ನಾವು ಉಂಡಿದ್ ನನ್ನ ಮಗಳು ಅಂತಾಳೆ, ನಾವು ಹಂಗೆ ಹಿಂಗೆ ಅಂತ ಹೇಳಿ ನಿನ್ನ ಮಗಳನ್ನ ಕರ್ಕೊಂಡು ಹೋದಲ್ಲ ಬಿಲ್ಡಪ್ ಕೊಟ್ಟು. ಆ ನನ್ನ ಮಗಳನ್ನ ನಾವು ಹಂಗೆ ಸಾಕಿದ್ವಿ ಹಿಂಗೆ ಸಾಕಿದ್ವಿ ಅಂತ ಹೇಳಿ ಇಲ್ಲದೆಲ್ಲ ನಾ ಹೇಳ್ಕೊಂಡು ಕರ್ಕೊಂಡು ಹೋದಲ್ಲ, ಇಕ್ಕೆ ಬೇಕಾಗಿತ್ತು. ಮತ್ತೆ ಇವತ್ತೇಕೆ ಕರ್ಕೊಂಬಂದಿ? ಆ ಯೋಸ್ತಿನ ಇಕ್ಕೆಂತ ಇಕ್ಕೆ ಬೇಕಾಗಿತ್ತು. ಹ್ಞೂ, ಆಲೆ ಕರ್ಕೊಂಬಂದಿದೀಯ ಮತ್ತೆ? ಆ ನಾವಿಲ್ಲಡು ಕಳಿಸೂ ಇಲ್ಲ, ನಾವು ಕರ್ಕೊಂಬರಕ್ ಬಂದೂ ಇಲ್ಲ. ಹ್ಞೂ, ನಾವು ಹಂಗೆ ನಾವು. ಬಿಡು, ಇವಾಗ ನಂದು ತಪ್ಪಾಯಿತು. ಇವಾಗ ಯಾಕಂದ್ರೆ ನಾನು ಕರ್ಕೊಂಡೋಗಿದ್ದು ತಪ್ಪೇನೆ ಇವತ್ತು. ಹ್ಞೂ, ಏನೋ ನಮ್ಗೆ ಅವತ್ತು ಸಿಟ್ಟು ನೆಳ್ಳೆ ಸಿಟ್ಟು ಬರುತ್ತೆ, ಸಿಟ್ಟಿನಾಗೆ ಗೊತ್ತಾಗಲ್ಲ. ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡು ಹೋದ್ಮೇಲೇನೆ. ಹ್ಞೂ, ಅಯ್ಯೋ ಹೆಣ್ಮಕ್ಳು ಎಲ್ಲಿರಬೇಕು ಅಲ್ಲಿರಬೇಕು ಅನ್ಸೋದು.
ಗಂಡನ ಮನೆಯಾಗಿದ್ರೆ ಒಂಥರ ನೋಡ್ತಾರೆ, ತವ್ರ ಮನೆಯಾಗಿದ್ರೆ ಒಂಥರ ನೋಡ್ತಾರೆ. ಅಯ್ಯೋ ತವ್ರ ಮನೆಯಾಗ ಇದ್ದಾಳೆ ಅಂತಾರೆ. ಅದಕ್ಕೇನೆ ನಾನು ಸುಮ್ಮನೆ ಇವಾಗ ನಮ್ಮ ಸೊಸೆ ಅವರಮ್ಮನ ಮಾತು ಕೇಳಿ ಅವಳು ಗಲಾಟೆ ಮಾಡ್ತಾಳೆ. ಅದಕ್ಕೇನೆ ಅಮ್ಮ ನಾನು ಎಲ್ಲಿಗೆ ಹೋಗೋಣಮ್ಮ ಅಂತ ಹೇಳ್ತಿದ್ಲು, ಅದಕ್ಕೆ ಕರ್ಕೊಂಬಂದೆ. ಇಲ್ವೇ ನಿಮ್ಮ ಪಾಪ ಎಲ್ಗೋದ್ರು ಅಳಿಯಂದ್ರು? ಇಲ್ಲ, ನಮ್ಮ ಹುಡ್ಗ ಎತ್ತ ಹೋಗ್ಯವನಿ. ಹ್ಞೂ, ಅವನಿಲ್ಲ, ಅವ್ನು ಬಂದಾಗ ಬರ್ರಿ. ಹ್ಞೂ, ನೀವೇನೇ ಮಾತಾಡೋದಿದ್ರು ಯಾರನ್ನ ಒಂದಿಬ್ರು ಅಲ್ಲಿ ದೊಡ್ಡವ್ರನ್ನ ಕರ್ಕೊಂಬ ಊರಾಗೆ. ನೀನು ಕರ್ಕೊಂಬಂದಿಟ್ಕೆನೆ ಒಳಗೆ ಬಿಡ್ಕಂಡ್ರಿ ಇಲ್ಲಿ ಯಾರನ ಏನಂತಾರೆ. ಹ್ಞೂ, ನಿನಗೆ ಬೇಕು ಬೇಕಾದಾಗ ಕರ್ಕೊಂಡು ಹೋಗಕ್ಕೆ, ನೀನು ಬೇಕಾದಾಗ ಕರ್ಕೊಂಡು ಬಂದು ಬಿಡಕ್ಕೆ ಇದೇನೇನು ಛತ್ರ ಅಲ್ಲ. ಹ್ಞೂ, ಏ ಬಿಡೆ ಅತ್ತ ಅತ್ತ. ಅವಳು ಅವ್ರ ಅತ್ತೆ ಸಹಿಸ್ಕೆ ಮಲ ಗಲಾಟೆ ಮಾಡ್ತಾಳೆ. ಅದಕ್ಕೆ ಅವಳಿಗೂ ಕಾಲು ತೆಗ್ದು ಹೋದಾಗ ಅನುಭವ ಆಗೈತಿ. ಎಲ್ಲಿರ್ಬೇಕು ಅಲ್ಲಿರ್ಬೇಕು ಅಂತ ಹೇಳಿ. ಅದಕ್ಕೆ ಬಿಡತ್ತ ಹೋಗ್ಲಿ. ಏನು ಬಿಡತ್ತ. ಒಬ್ರಿಗೊಬ್ರು ಚೆನ್ನಾಗಿರ್ರಿ, ಏನಿರ ಇದ್ದಾವೇನಿ. ಯಾಕ ಇವತ್ತು ಯಾಕೆ ಸುಳ್ಳು ಹೇಳಬೇಕು? ನಾವು ನಿನ್ನ ಮಗ ಕಾರ್ ತಂದವನೇ ಅಂತ ಹೇಳಿ ನಾವೇನು ಬಂದಿಲ್ಲ. ನಿನ್ನ ಮಗ ಏನು ಇವತ್ತು ಚೆನ್ನಾಗೆ ಸೈಟು ಪೈಟು ತಕೊಂಡವನೇ ಅಂತ ಏನು ಬಂದಿಲ್ಲ. ಹೆಣ್ಮಕ್ಳು ಅಲ್ಲಿ ಎಲ್ಲಿರ್ಬೇಕು ಅಲ್ಲಿರ್ಬೇಕು. ಅವ್ರ ಅದಕ್ಕೆ ಬೇರೆ ಸಹಿಸ್ಕೊಂಬಲ್ಲ. ಅವ್ರ ಅಣ್ಣ ಇರೋ ಅದಕ್ಕೆ ಇದ್ರಿಗೆ ಏನು ಅಂತ ಅಷ್ಟೇನೆ ಕರ್ಕೊಂಬಂದಿರೋದು. ಅಲ್ಲ, ನಮಗೇನು ಉಂಬಕ್ಕಿಕ್ಕಕ್ಕೇನು ತೊಂದ್ರೆ ಇಲ್ಲ, ಇಕ್ತೀವಿ. ಈ ಕಾಲದಾಗೇನು ಉಂಬದೇನು ಯಾರೇನು ಕಮ್ಮಿ ಮಾಡಲ್ಲ, ಎಲ್ಲರೂ ಉಂಬ್ತಾರೆ ತಿಂತಾರೆ, ಎಲ್ಲ ಅದ್ರಾಗೂ ಇರ್ತಾರೆ. ಆದ್ರೆ ನನ್ನ ಮಗಳು ಎಲ್ಲಿರ್ಬೇಕು ಅಲ್ಲಿರ್ಬೇಕಲ್ಲಕ್ಕ, ಅದಕ್ಕಾಗಿನ.
ಇಲ್ಲ ಕಣೆ, ನೀನು ಕರ್ಕೊಂಬಂದಿಟ್ಕೇನಿ ನಾನು ಒಳಕ್ ಬಿಡ್ಕಂಡ್ರಿ ಅಷ್ಟೇ. ಇನ್ನೊಂದಿನ ನಿನಗೆ ಬೇಕಾದಾಗ ಬಂದು ಕರ್ಕೊಂಡು ಹೋಗ್ತೀಯ. ನಾನು ಮುಂದೆ ಕಲೆ ಹಾಕು, ಕುಂಡ್ರಸು, ನ್ಯಾಯ ಪಂಚಾಯ್ತಿ ಮಾಡು, ಕರ್ಕೊಂಬಂದು ಬಿಡು. ಹ್ಞೂ, ನಮ್ಮ ಮನೆಯಾಗೆ ಅವಳು ಬದುಕು ಬಾಳು ಮಾಡ್ಕೊಂಡು ಗೌರವ ಇರೋದಾದ್ರೆ ಇರಲಿ, ಬ್ಯಾಡವ ಹೋಗ್ತಿರ್ಲಿಲ್ಲ ಅಷ್ಟೇನಿ. ಲಸ್ಮಕ್ಕ, ಅವತ್ತೆಂತೆಂತ ಮಾತೊಂದೋದ್ರೆ ತಾಯಿ ಮಗಳಿಬ್ರಾಳನು ಅಲ್ಲ, ಎಂತ ಸೆನಕ್ ನೋಡ್ಕೊಂಡ ಇನ್ನಿ ಬಿಡೋಣ ಅಮ್ಮಾಯಿ ಬರಲ್ಲ ಅಂತ ಹೇಳಿ, ಎಂತ ಸೆನಕ್ ನೋಡ್ಕೊಂಡ ಇನ್ನಿ ನನ್ನ ಎಂತೆಂತ ಮಾತೊಂದೋದ್ಲೆ ಅಮ್ಮಾಯಿ ಬಂದ್ಲು ಅಂತ ಹೇಳಿ ಕೊನಿಗೆ ನನ್ನ ಅಲ್ಲ ಬೋತ್ತಾವಮ್ಮ. ಇವಾಗ ಕೊಟ್ಟಿರತ್ತಾವು ತಂದಿರತ್ತಾವು ಒಂದು ಮಾತುಗಳು ಬೋತ್ತಾವೆ, ಏನು ಮಾಡೋಕ್ಕಾಗಲ್ಲ, ಅನ್ಸರಿಸ್ಕೊಂಡು ಹೋಗ್ರಿ. ಇವಾಗ ನೀನು ಕರ್ಕೊಂಡು ಅದೇ ಹೋಗಿದೀಯ. ನೀ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ಕೊಂಡು ಅದೇ ಕರ್ಕೊಂಡು ಹೋಗಿದೀಯ. ಇವಾಗ ನಮ್ಮ ಸೊಸೆ ಹಂಗಂತಾಳೆ ಹಿಂಗಂತಾಳೆ ಅಂತ ನೀನು ಅಂತೀಯ. ಮತ್ತು ಯಾರು ಸಹಿಸ್ಕೊಂಬಲ್ಲ, ನಾವನ್ನೆಲ್ಲ ಯೋಚನೆ ಮಾಡ್ಬೇಕು ಮುಂದೆ ಕರ್ಕೊಂಡು ಹೋಗ್ಬೇಕಾದ್ರೆ. ಅವನ್ನೆಲ್ಲ ಯೋಚನೆ ಮಾಡಿ ಕರ್ಕೊಂಡು ಹೋಗ್ಬೇಕಮ್ಮ. ಇವಾಗ ದೊಡ್ಡವ್ರನ್ನ ಯಾರನ್ನ ಕರ್ಕೊಂಬಂದು ನ್ಯಾಯ ಪಂಚಾಯ್ತಿ ಮಾಡು, ಒಳಗೆ ಬಿಡ್ಕರಂಗಕ್ಕ ಹೆಂಗಂದ್ರೆ ಒಳಗೆ ಬಿಡ್ಕಮಲ್ಲ. ಅದೇನು ಯಾರನ್ನ ಕರ್ಕೊಂಬರ್ಲಿ ಹೇಳಿದ್ರೆ ಕರ್ಕೊಂಬಂದಕ್ಕೆ ಒಳಗೆ ಬಿಡ್ಕೊಂಡು ನಾಳೆ ಹೊತ್ನಾಗ ಇನ್ನೊಂದು ಮಾತು ಬರುತ್ತೆ. ಅವಾಗ ಸರ್ ಬಂದಂಗೆ ಅಂತಾರೆ, ತಿರ್ಗಿ ನನ್ನ ಪಟ ಅನ್ನಿಸ್ಕೊಂಡು ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ಬೇಕಾಗುತ್ತೆ. ನಾವು ಅನ್ನಿಸ್ಕೊಂಬಕ್ಕಾಗಲ್ಲ ತಾಯಿ, ಆಗ್ಲಲ್ಲನ. ಅತ್ತೇನಿ ಯಾರನ್ನ ಕರ್ಕೊಂಬ ನ್ಯಾಯ ಪಂಚಾಯ್ತಿ ಮಾಡಕ್ಕೆ.
ಅಲ್ಲ ಯಾಕ ನ್ಯಾಯ ಪಂಚಾಯ್ತಿ ಮಾಡೋದು ಯಾಕೆ ಬೇಕಕ್ಕ? ನ್ಯಾಯ ಪಂಚಾಯ್ತಿ ಮಾಡೋ ಅಂಥದ್ದೇ ಆಗೈತಿ. ನಾವು ನೀವು ಸೆನಕ್ಕಿರ್ಬೇಕು ಅಷ್ಟೇನು.
ಸೆನಕ್ಕಿರ್ಬೇಕು ಅಂಬಳು. ಅತ್ತೆ ಮಾಮ ಹೇಳ್ದಂಗೆ ಹೇಳ್ದಂಗೆ ಕೇಳ್ಕೊಂಡು ಇರಮ್ಮ ಗೌರವಾಗಿ ಅಂತ ಹೇಳ್ಬೇಕು ಮಗಳಿಗೆ. ಹ್ಞೂ, ಏ ಬಾರಿ ಹೋಗೋಣ ಹಂಗೆ ಹಿಂಗೆ ಅಂತ ಕರ್ಕೊಂಡೋಗ್ಬಿಟ್ಟಲ್ಲ, ಗೌರ್ಮೆಂಟ್ ಕೆಲಸ ಐತಿ ಮಗಳಿಗೆ ಅಂತ. ಇವಾಗ ಯಾತೆ ಇಲ್ಲ ಅಂಬದು ಗೊತ್ತಾತಲ್ಲ, ಅದಕ್ಕೆ ತಂದು ಬಿಡಕ್ಕೆ ಬಂದಿದೀಯ. ಏ ಸುಮ್ಕಿರೆ, ನನಗೆ ಎಲ್ಲ ಗೊತ್ತೈತಿ.
ಇಲ್ಲ ಕಣಕ್ಕ, ಥೋ ಇಲ್ಲಪ್ಪ. ನಾವೇನು ಹಂಗಲ್ಲ ಕಣಕ್ಕ, ನಾನೇನು ಗೌರ್ಮೆಂಟ್ ಕೆಲಸ ಐತೆ ಅಂತೇನು ಕರ್ಕೊಂಡೋಗ್ಲಿಲ್ಲ. ಇಲ್ಲ ಕಣಕ್ಕ, ದೇವ್ರಾಣಗೂ ಇಲ್ಲ ಕಣಕ್ಕ. ಸುಮ್ಮನೆ ಇವಾಗ ಕರ್ಕೊಂಬಂದಿದ್ಯಾ ಊರ್ನಾಗೆ, ಆ ಪಾತ್ಲಿಂಗಣ್ಣನೂ ಬಿಲ್ಲಿಂಗಣ್ಣನೂ ಯಾರನ ಇದ್ರೆ ಕರ್ಕೊಂಬ. ಕರ್ಕೊಂಬಂದು ನ್ಯಾಯ ಪಂಚಾಯ್ತಿ ಮಾಡಿ, ಈಗ ಅಣ್ಣ ಹಿಂಗೆ ಕರ್ಕೊಂಡು ಹೋಗಿದ್ದೆ ಅವತ್ತೇನ ಸಿಟ್ಟು, ಏನೋ ಒಂದು ಮಾತಿಗೆ ಮಾತು ಬೆಳೀತು, ಮಾತಾಡಿದ್ವಿ ಅಂತ ಹೇಳಿ ಯಾರನ್ನ ನಾಲ್ವರನ್ನ ಕಲೆ ಹಾಕಿ ಬಿಟ್ಟೋಗು. ಸುಮ್ಮನೆ ಯಾಕೆ ಇವಾಗ?
ಅಷ್ಟೇ ಕಣೆ, ಯಾನ ನಾಲ್ವರನ್ನ ಕಲೆ ಹಾಕ್ಲಿ ಅವಳು. ಹೇಳ್ದಂಗೆ ಕೇಳ್ಕೊಂಡು, ಅತ್ತೆ ಮಾಮ ಹೇಳ್ದಂಗೆ ಕೇಳ್ಕೊಂಡು, ಗಂಡ ಹೇಳ್ದಂಗೆ ಕೇಳ್ಕೊಂಡು ನಾವೇ ಇರ್ತೀನಿ ಎಂಬುದಾದ್ರೆ ಇರ್ಲಿ, ಇಲ್ಲಾಂದ್ರೆ ತೋರ್ ಮನೆಗೆ ಇರ್ಲಿ ಹೇಳು. ನಮ್ಮ ಅಣ್ಣ ಹೆಂಗ್ ನೋಡ್ಕೊಂತಾನೆ, ನಮ್ಮ ಅಮ್ಮ ಹೆಂಗ್ ನೋಡ್ಕೊಂತಾಳೆ ಅಂದ್ರೆ ಅವೆಲ್ಲ ನಡೆಯಲ್ಲ. ಅಣ್ಣಯಿಂದು ಅಮ್ಮಯಿಂದು ಎಲ್ಲ ನನ್ನಂತ ನಡೆಯಲ್ಲಮ್ಮ. ನಮ್ಮ ಮನೆ ಹೆಂಗೈತೆ, ನಮ್ಮ ಮನೆ ಪರಿಸ್ಥಿತಿ ಹೆಂಗೈತೆ, ನಮ್ಮ ಮನೆಗೆ ಹೊಂದ್ಕೊಂಡು ಇರೋದಾದ್ರೆ ಇರ್ಲಿ. ಹಂಗ್ ಮಾಡಿ ಯಾಕಜ್ಜ ಯಾಕೈ ಸುಮ್ಮನೆ. ಯಾನನ ಕರ್ಕೊಂಬರಿ, ಯಾನನ ಕರ್ಕೊಂಬಂದು ನಿನ್ನ ಮಗಳು ಒಂದಿಟ್ಟು ನಿನ್ನ ಮಗಳಿಗೆ ಬುದ್ಧಿವಾದ ಹೇಳಿ, ನ್ಯಾಯ ಪಂಚಾಯ್ತಿ ಮಾಡಿ ಕರ್ಕೊಂಬಂದು ಬಿಡು. ನನ್ನ ಮಗನೇ ಏನು ಹೇಳ್ತಾನೆ ಕೇಳಿ, ನನ್ನ ಮಗುಗೆ ಹೇಳ್ತೀನಿ. ನಾವೇನು ನನ್ನ ಮಗುಗೆ ಹಂಗೆ ಇಂಥವು ಅಂಥವು ಇಂಥವು ಹೇಳ್ಕೊಡಲ್ಲ. ಹೇಳಪ್ಪ, ಒಪ್ಪ ಮದುವೆ ಆಗಿದ್ಯಾ ಏನಕ್ಕಿರಪ್ಪ ಅಂತ ಹೇಳಿ ನಾನು ಅವತ್ತು ಒಳಗೆ ಬಿಡ್ಕೊಂಬ್ಲಿಲ್ವೇನಿಲ್ಲ ಲಸ್ಮಕ್ಕ, ಮದುವೆ ಆಗಿ ಬಂದ್ರು. ಹಾಂ, ತೀರಾ ಕೊನೆಗೆ ಎಂತ ಮಾತಂದ್ಲು ನನ್ನ ನೋಡ್ಕೊಂಡು ಬಿಡತ್ತ. ಪಾಪ ಅವರಮ್ಮ ಬಂದಿಲ್ಲ, ಅವರಮ್ಮ ಹೆಂಗೆ ಹಿಂಗೆ ಅಂದ್ಲು, ಯಾತಿಲ್ ನನ್ನ ಮದುವೆ ಆಗ್ಯಾವಳಿ ಅಂತ ಅಂದ್ಲು ಅಂತ ಹೇಳಿ ನಾನು ಹಂಗೆ ಅಂತ ಆಸೆನಕ್ಕೆ ಕಣ್ಣ ಕಣ್ಣಿಕ್ಕೊಂಡು ನೋಡ್ಕೊಂಡು ಕೊನೆಗೆ ನನ್ನೇ ಅಂದೋದ್ಲು. ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ಹೇಳಿ ನಾವು ಯೋಟ್ ಮಾಡಿರೋ ಈಟೆ ಕಣೇ ಲಸ್ಮಕ್ಕ.
ಅಲ್ಲ ಕಣ ಯಾಕ ರಂಗಕಯ್ಯ, ಬಿಡು ಇವಾಗ. ಏನು ನಿನ್ನ ಸೊಸೆ ನೀನು. ಇವಾಗ ಯಾಕೆ ನೀನು ಸುಮ್ಮನೆ ಯಾಕೆ ಜಗಳ ಆಡ್ತೀಯಾ? ಜಗಳ ಆಡೋದು ಬೇಡ, ಏನೋ ಬೇಡ. ನಾಳೆ ಅದನ್ನ ಕಲೆ ಹಾಕ್ಕೊಂಡು ಕುಕ್ಕಂಡು ಬಗೆಹರಿಸ್ಕೊಳ್ರಿ. ಅದೇನಿದ್ರು ಕುಕ್ಕಂಡು ಬಗೆಹರಿಸ್ಕೊಂಡ್ರಾಗ್ಲೇ ಯಾವುದೇ ಆಗಲಿ ತೀರ್ಮಾನ ಆಗೋದು. ಸುಮ್ಮನೆ ನೀನೊಂದು ಮಾತಾಡೋದು, ಅವ್ರೊಂದು ಮಾತಾಡೋದು, ಅವ್ರೊಂದು ಮಾತಾಡೋದು, ನೀನೊಂದು ಮಾತಾಡಿದ್ ಮಾಡ್ಯಾರೆ ಸುಮ್ಮನೆ ಗುದ್ದಾಟ ಆಗ್ತವೆ. ಸುಮ್ಮನೆ ಕುಕ್ಕಂಡು ಬಗೆಹರಿಸಿ ಮತ್ತೆ ಕಲ್ಕಳ್ರಿ.
ಇವಾಗ ಅವ್ರ ಅತ್ಕೆರ ಅಮ್ಮೈ ಬಂದವಳಲ್ಲ, ಅವಳು ಇಲ್ಲದ್ದು ಹೇಳ್ಕೊಡ್ತಾಳೆ. ಅವಳು ಸರಿ ಸರಿಯಾಗಿ ಗುದ್ದಾಡಿ ಅವಳಿ. ಅದಕ್ಕೆ ಅವ್ರ ಅದಕ್ಕೆ ಗುದ್ದಾಡ್ಕೊಂಡು, ನೀನು ಬಿಟ್ಟು ಬಂದರೆ ಸರಿ, ನಿನ್ನ ಮಗಳನ್ನ ಯಾಕೆ ಕರ್ಕೊಂಬಂದಿದ್ದೆ ಅಂತ ಅವಳಿಗೆ ಅದು ಎದ್ದಾಗಿಂದ ಗುದ್ದಾಟ. ಅದಕ್ಕೆ ಇವಾಗ ಕರ್ಕೊಂಬಂದವಳೆ. ಅದಕ್ಕೆ ನೋಡ್ರಿ, ಬಿಲ್ಡಪ್ ಕೊಟ್ಕೊಂಡು ಹೋದ್ರು. ಎಲ್ಲದ್ರಾಗೂ ನನ್ನ ಮಗಳು ಹಾಗೆ ಹಿಂಗೆ ಹಂಗೆ ನೋಡ್ಕೊಂತೀವಿ ಹಿಂಗೆ ನೋಡ್ಕೊಂತೀವಿ ಅಂತ ಗೌರ್ಮೆಂಟ್ ಕೆಲಸ ಐತೆ ಅಂತ ಕರ್ಕೊಂಡು ಹೋದ್ಲು. ಇವಾಗ ಯಾತು ಇಲ್ದಂಗೆ ಆಗ್ತಲ್ಲ. ಅದಕ್ಕೇನೆ ಕರ್ಕೊಂಡ್ ಬಂದವಳೆ. ಒಂದಿಟ್ಟು ಏನೋ ಒಂದಿಟ್ಟು ಆದ್ರೇನೆ ತಾಯಿ ಮಗಳಿಬ್ಬರಳೂ ಅಡಗದು. ಒಂದಿಟ್ಟು ಏನೂ ಆಗಲಿಲ್ಲ ಅಂದರೆ ಮ್ಯಾರ್ದೋಗ್ತಾರೆ ಹಂಗೆ. ನೋಡ್ತಾ ಇರ್ರಿ, ಇನ್ನೇನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ.
ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.